ನಮಸ್ಕಾರ ಸ್ನೇಹಿತರೆ, ನಮ್ಮ ಜೀವನದಲ್ಲಿ ಪ್ರತಿದಿನವೂ ಹೊಸ ಅವಕಾಶ, ಹೊಸ ಆರಂಭ. ಆದರೆ ನಿಮಗೆ ಗೊತ್ತಾ, ಬೆಳಿಗ್ಗೆ ಎದ್ದ ಕೂಡಲೇ ಯಾವ ದಿಕ್ಕಿಗೆ ನೋಡುತ್ತೀರಿ ಎಂಬುದು ನಿಮ್ಮ ಆ ದಿನದ ಭಾಗ್ಯವನ್ನು ತಿಳಿಸುತ್ತದೆ ಎಂದು ವಾಸ್ತುಶಾಸ್ತ್ರ ಮತ್ತು ಆಧ್ಯಾತ್ಮಿಕ ಗ್ರಂಥಗಳು ಹೇಳುತ್ತವೆ. ಇಂದಿನ ವಿಡಿಯೋದಲ್ಲಿ ನೋಡೋಣ, ಬೆಳಿಗ್ಗೆ ಯಾವ ದಿಕ್ಕಿಗೆ ನೋಡಬೇಕು, ಅದರ ಹಿಂದಿನ ವೈಜ್ಞಾನಿಕ ಮತ್ತು ಆಧ್ಯಾತ್ಮಿಕ ಅರ್ಥವೇನು ಎಂಬುದನ್ನು. ಭಾರತೀಯ ಸಂಪ್ರದಾಯದಲ್ಲಿ ಸೂರ್ಯೋದಯ ಅತ್ಯಂತ ಪವಿತ್ರ ಕ್ಷಣ. ಬೆಳಿಗ್ಗೆ ಸೂರ್ಯನ ಕಿರಣಗಳು ಪೂರ್ವ ದಿಕ್ಕಿನಿಂದ ಬರುತ್ತವೆ. ಸೂರ್ಯೋದಯದ ಕಿರಣವು ಕೇವಲ ಬೆಳಕನ್ನು ನೀಡುವುದಿಲ್ಲ, ಅದು ಪ್ರಾಣಶಕ್ತಿ, ಧನಾತ್ಮಕ ಶಕ್ತಿ ಮತ್ತು ಮನಸ್ಸಿಗೆ ಶಾಂತಿ ನೀಡುತ್ತದೆ. ಆದ್ದರಿಂದ ವಾಸ್ತುಶಾಸ್ತ್ರದಲ್ಲಿ ಹೇಳಲಾಗಿದೆ, ಬೆಳಗ್ಗೆ ಎದ್ದ ತಕ್ಷಣ ಪೂರ್ವ ದಿಕ್ಕಿಗೆ ನೋಡುವುದು ಅತ್ಯಂತ ಶುಭ. ಪೂರ್ವ ದಿಕ್ಕು ಎಂದರೆ ಈಶಾನ್ಯ ದಿಕ್ಕು. ಈ ದಿಕ್ಕಿನಲ್ಲಿ ಸೂರ್ಯೋದಯವಾಗುವುದರಿಂದ ಅದು ಹೊಸ ಆರಂಭ ಮತ್ತು ಸೌಭಾಗ್ಯದ ಸಂಕೇತ. ಪೂರ್ವ ದಿಕ್ಕು ಇಂದ್ರದೇವರ ದಿಕ್ಕು ಎಂದು ಪುರಾಣಗಳಲ್ಲಿ ಉಲ್ಲೇಖ ಇದೆ. ಇಂದ್ರ ಅಂದರೆ ಶಕ್ತಿಯ, ಅಧಿಕಾರದ, ಗೌರವದ ದೇವತೆ. ಆದ್ದರಿಂದ ಪೂರ್ವ ದಿಕ್ಕಿಗೆ ನೋಡುವುದರಿಂದ ನಾವು ಆತ್ಮಶಕ್ತಿ, ಗೌರವ ಮತ್ತು ಪ್ರಗತಿಯನ್ನು ಕಾಣುತ್ತೇವೆ. ವಾಸ್ತುಶಾಸ್ತ್ರದಲ್ಲಿ ಹೇಳಿರುವಂತೆ ಬೆಳಗ್ಗೆ ಎದ್ದ ಕೂಡಲೇ ಪಶ್ಚಿಮ ಅಥವಾ ದಕ್ಷಿಣ ದಿಕ್ಕನ್ನು ನೋಡಬಾರದು. ಆ ದಿಕ್ಕುಗಳಲ್ಲಿ ಸೂರ್ಯನ ಕಿರಣಗಳು ನೇರವಾಗಿ ಬೀಳುವುದಿಲ್ಲ. ಅದು ನಿದ್ರೆ, ಆಲಸ್ಯ ಮತ್ತು ನಕಾರಾತ್ಮಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ದಕ್ಷಿಣ ದಿಕ್ಕನ್ನು ಯಮನ ದಿಕ್ಕು ಎಂದು ಕೂಡ ಪರಿಗಣಿಸಲ್ಪಟ್ಟಿದೆ. ಆದ್ದರಿಂದ ಬೆಳಿಗ್ಗೆ ಅದಕ್ಕೆ ಮುಖ ಮಾಡುವುದು ಶಕ್ತಿಯನ್ನು ಕಡಿಮೆ ಮಾಡುತ್ತದೆ ಎನ್ನಲಾಗಿದೆ. ನಾವು ಸೂರ್ಯೋದಯದ ಕಿರಣಗಳನ್ನು ನೋಡಿದಾಗ ದೇಹದಲ್ಲಿ ವಿಟಮಿನ್ ಡಿ ಸೃಷ್ಟಿಯಾಗುತ್ತದೆ. ಅದು ರಕ್ತದ ಒತ್ತಡ, ಹಾರ್ಮೋನ್ ಬ್ಯಾಲೆನ್ಸ್ ಮತ್ತು ಮನಸ್ಸಿನ ಶಾಂತಿಗೆ ಸಹಾಯ ಮಾಡುತ್ತದೆ. ಬೆಳಿಗ್ಗೆ ಪೂರ್ವ ದಿಕ್ಕಿಗೆ ಮುಖ ಮಾಡಿ 2ರಿಂದ 3 ನಿಮಿಷ ಕಣ್ಣು ತೆರೆದು ಸೂರ್ಯನ ಬೆಳಕನ್ನು ಸ್ವೀಕರಿಸಿದರೆ ಅದು ಧನಾತ್ಮಕ ಶಕ್ತಿಯನ್ನು ನೀಡುತ್ತದೆ. ಬೆಳಿಗ್ಗೆ ಎದ್ದ ತಕ್ಷಣ ಕೈಗಳನ್ನು ಮುಖದ ಮುಂದೆ ಸೇರಿಸಿ ಕರಗ್ರೇ ವಸತೆ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ ಈ ಮಂತ್ರವನ್ನು ಮನದಲ್ಲಿ ಉಚ್ಚರಿಸಿ ನಂತರ ಪೂರ್ವ ದಿಕ್ಕಿಗೆ ನೋಡುತ್ತಾ ಸೂರ್ಯನ ಬೆಳಕಿಗೆ ನಮಸ್ಕಾರ ಮಾಡಬೇಕು. ಇದು ಕೇವಲ ಧಾರ್ಮಿಕ ಕ್ರಿಯೆಯಲ್ಲ, ಇದು ಮನಸ್ಸಿಗೆ ಆತ್ಮವಿಶ್ವಾಸ ನೀಡುವ ಧ್ಯಾನ.
ಮನೆಯಲ್ಲಿರುವ ಬಾಗಿಲು ಅಥವಾ ಕಿಟಕಿ ಪೂರ್ವ ದಿಕ್ಕಿಗೆ ಇದ್ದರೆ ಅದು ಸೌಭಾಗ್ಯಕರ. ಅಲ್ಲಿ ಬೆಳಕು ನೇರವಾಗಿ ಮನೆಗೆ ಬರುತ್ತದೆ. ಅದರಿಂದ ನಕಾರಾತ್ಮಕ ಶಕ್ತಿ ದೂರವಾಗಿ ಧನಾತ್ಮಕ ಶಕ್ತಿ ಮನೆಗೆ ಬರುತ್ತದೆ. ಬೆಳಗ್ಗೆ ಮೊದಲೇ ನಾವು ಏನನ್ನು ನೋಡುತ್ತೇವೆ ಎನ್ನುವುದು ದಿನದ ಮನೋಭಾವವನ್ನು ಬದಲಿಸುತ್ತದೆ. ಆದ್ದರಿಂದ ಬೆಳಗ್ಗೆ ದೇವರ ಚಿತ್ರ, ಹೂವು ಅಥವಾ ಸೂರ್ಯನ ಕಿರಣ ನೋಡಬೇಕು. ಕೆಲವರು ಬೆಳಗ್ಗೆ ಎದ್ದು ಮೊಬೈಲ್, ಬಿಲ್ಲುಗಳು, ಕಸ ಇತ್ಯಾದಿ ನೋಡುತ್ತಾರೆ. ಅದು ನಕಾರಾತ್ಮಕ ಮನೋಭಾವ ತರುತ್ತದೆ. ಆದ್ದರಿಂದ ದಿನದ ಪ್ರಗತಿ ಅಡೆತಡೆಗೊಳ್ಳುತ್ತದೆ. ದಿನದ ಆರಂಭ ದೇವರ ನೋಟ ಅಥವಾ ಸೂರ್ಯನ ನೋಟದಿಂದಲೇ ಆಗಬೇಕು. ಪುರಾಣಗಳಲ್ಲಿ ಕೂಡ ಶ್ರೀರಾಮರು ಅಯೋಧ್ಯೆಯಿಂದ ಹೊರಡುವ ಮುನ್ನ ಪೂರ್ವ ದಿಕ್ಕಿನತ್ತ ಪ್ರಾರ್ಥನೆ ಮಾಡಿದರು. ಹೀಗಾಗಿ ಸ್ನೇಹಿತರೆ, ಬೆಳಗ್ಗೆ ಎದ್ದು ಪೂರ್ವ ದಿಕ್ಕಿನತ್ತ ಮುಖ ಮಾಡಿ ಸೂರ್ಯನ ಕಿರಣ ನೋಡಿದರೆ ಆ ದಿನದ ಶಕ್ತಿ, ಆತ್ಮವಿಶ್ವಾಸ ಮತ್ತು ಸೌಭಾಗ್ಯ ನಮ್ಮದಾಗುತ್ತದೆ. ಆಚರಣೆ ಸರಳವಾದರೂ ಫಲ ಅಸಾಧಾರಣ. ನೀವು ಸಹ ಬೆಳಗ್ಗೆ ಈ ಒಂದು ಕ್ರಮ ಅನುಸರಿಸಿ ನೋಡಿ, ನಿಮ್ಮ ಜೀವನವೇ ಬದಲಾಗುತ್ತದೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ನಮ್ಮ KANNADA BANK YouTube channel ಅನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.